ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಪಠ್ಯಪೂರಕ ಅಧ್ಯಯನ ಕನ್ನಡ ಅಭ್ಯಾಸದಲ್ಲಿ ಒಂಬತ್ತನೇ ತರಗತಿಯ ಪಾಠ ಪುಟ್ಟ ಹಕ್ಕಿ. ಈ ಪಾಠದ ಹೊಸ ಪದಗಳ ಅರ್ಥ ಆಗಿರ್ಬೋದು, ಕೃತಿ ಕವಿ ಪರಿಚಯ ಆಗಿರ್ಬೋದು, ಹಾಗೆ ಕೊಟ್ಟಿರುವಂಥ ಪ್ರಶ್ನೆ ಉತ್ತರಗಳನ್ನು ಒಳಗೊಂಡಿರುವ ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮೊದಲನೇದಾಗಿ ಹೊಸ ಪದಗಳ ಅರ್ಥ ನೋಡೋಣ ಬನ್ನಿ. ಕಡ್ಡಿ, ಚಿಕ್ಕ ಕಡ್ಡಿಗೆ, ಈ ಥರ ಪದಗಳನ್ನು ಬರೆಯಲಾಗಿದೆ. ಈಗ ಕವಿ ಕೃತಿ ಪರಿಚಯ. ಜಂಬಣ್ಣ, ಜಂಬಣ್ಣ ಅಮರ್ಚಿಂತ್, ರಾಯಚೂರು, ಮುಂಜಾಯಿನಿ ಕೊರಳು, ಈ ಥರ ಬರೆದಿರುವಂಥ ಆಗಿರ್ಬೋದು. ಈ ಕಡೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ. ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಪುಟ್ಟ ಹಕ್ಕಿ ಗೂಡನ್ನು ಕಡ್ಡಿ ಕಡ್ಡಿ ಕೂಡಿಸಿ ಕಟ್ಟುತ್ತದೆ. ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸ್ತು? ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸ್ತು? ನೀವೇ ಹೇಳಬೇಕು ಕಮೆಂಟ್ ಮೂಲಕ. ಜಗದಲ್ಲಿ ಎಂಥ ಜನರು ಇವರು? ಜಗದಲ್ಲಿ ಮೂಡಿದ ರೆಕ್ಕೆಗಳನ್ನು ಮುರಿಯುವ ಜನರಿರುವರು. ಪುಟ್ಟ ಹಕ್ಕಿ ಜಂಗಳದ ಗಳ್ಳಿ ಜಗದಂಗಳದಲ್ಲಿ ಹೇಗೆ ಹಾರುತ್ತವೆ? ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹಾರುತ್ತವೆ. ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರು ಭಯವಿದೆ? ಭೂಮಿಯಲ್ಲಿ ಗಿಡುಗಿನ ಭಯ, ಆಕಾಶದಲ್ಲಿದೆ. ಭೂಮಿಯಲ್ಲಿ ಭುಜಂಗನ ಭಯವಿದೆ. ಭೂಮಿಯಲ್ಲಿ ಗಿಡುಗನ ಭಯ ಇದ್ದರೆ ಆಕಾಶದಲ್ಲಿ ಭೂಮಿಯಲ್ಲಿ ಭುಜಂಗನ ಭಯವಿದೆ. ನಿಮಗೂ ಕೂಡ ನಿಮಗೂ ಕೂಡ ಪೂರಕ ಪಾಠ ಪದ್ಯ ಒಂದು ಪುಟ್ಟ ಹಕ್ಕಿ. ಈ ಪಾಠದ ಎಲ್ಲ ಪಾಠದ ಪ್ರಶ್ನೆ ಉತ್ತರಗಳು ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಬೇಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.